ನಿರ್ದೇಶಕನಾಗಿ, ನಿರ್ಮಾಪಕನಾಗಿ ಎಲ್ರಿಗೂ ಗೊತ್ತಿದೆ, ಡಿಸ್ಟ್ರಿಬ್ಯೂಷನ್ ತುಂಬ ಹಳೆಯದಾಗಿ ಮಾಡ್ತಾಯಿದ್ವಿ. ಟೂ ತೌಸಂಡ್ ಟೆನ್ ಲೆವೆನಲ್ಲಿ ತುಂಬ ಸಿನಿಮಾಗಳನ್ನ ಮಾಡ್ತಾಯಿದ್ದೀವಿ. ತುಂಬ ಗ್ಯಾಪ್ ಆಗಿತ್ತು ಮಧ್ಯದಲ್ಲಿ. ಆ, Kaatera ತುಂಬ ವಿಶೇಷವಾದ ಸಿನಿಮಾ ನನಗೆ. ಯಾಕೆಂದರೆ ಒಂದು ಡಿಸ್ಟ್ರಿಬ್ಯೂಷನ್ಗೆ ವಾಪಸ್ ಬರಬೇಕಾದ್ರೆ ತುಂಬ ಒಂದು ದೊಡ್ಡ ಸಿನಿಮಾ ಮೂಲಕ, ಒಂದು ಬ್ಲಾಕ್ ಬಸ್ಟರ್ ಸಿನಿಮಾ ಮೂಲಕ ಬರೋಣ ಅಂತ ಆಸೆ ಪಟ್ವಿ. ಆ, ಆ ಥರನೇ ಆಗಿದೆ. ಸಿನಿಮಾ ರಿಲೀಸ್ ಬಿಫೋರೇ ಒಂದು ತುಂಬ ಒಳ್ಳೆ ಕಾನ್ಫಿಡೆಂಟ್ ಇತ್ತು ಸಿನಿಮಾ ಮೇಲೆ. ಆ, Darshan ಸರ್ದು ಆ ಟ್ರೇಲರ್ ನೋಡಿದಾಗಲೇ ಗೊತ್ತಾಗುತ್ತೆ, ಇದು ಒಂದು ಹೊಸ ಥರದ ಸಿನಿಮಾ. ಒಂದು Darshan ಸರೇ ಆ, ಹೊಸ ಥರದ್ದಾಗಿ ಕಾಣಿಸ್ತಾ ಇದ್ದಾರೆ ಈ ಸಿನಿಮಾದಲ್ಲಿ. ತುಂಬ ವರ್ಷಗಳ ಮೇಲೆ ಒಂದು ಹಳ್ಳಿ ಸಿನಿಮಾ ಸರ್ ಮಾಡಿದರು. ಒಂದು ಡೆಫಿನೆಟಾಗಿ ಒಂದು ಕಾನ್ಫಿಡೆಂಟ್ ಅಂತ ಇತ್ತು, ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ತುಂಬ ದೊಡ್ಡ ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ. ಆ, ಇಡೀ ತಂಡಕ್ಕೆ ಶುಭಾಶಯಗಳು. ಆ, ತರುಣ್ ಸರ್ ತುಂಬ ಅಚ್ಚುಕಟ್ಟಾಗಿ ತುಂಬ ಆ, ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. Darshan sir the best performance cinema ಇದು ಆ, Kaatera ದಲ್ಲಿ. ಆ, ಉತ್ತರ ನಾನು ಹೈದರಾಬಾದ್ ಕರ್ನಾಟಕ ಐದು ಡಿಸ್ಟಿಕ್ ಬರುತ್ತಲ್ಲಿ, ಆ, ರಾಯಚೂರು, ಬೀದರು, ಗುಲ್ಬರ್ಗ ಆ್ಯಂಡ್ ಕೊಪ್ಪಳ, ಯಾದಗಿರಿ. ಆ, ನನಗೆ ಈ ಮೂರು ದಿನದಲ್ಲಿ ಅಲ್ಟಿಮೇಟ್ ಕಲೆಕ್ಷನ್ಸ್ ಅಂತೂ ತುಂಬ ಕೊಟ್ಟಿದೆ. ನಾವು ಏನು ರಾಕ್ಲೈನ್ ಸರ್ಗೆ ಅಮೌಂಟ್ ಅಂತ ಕೊಟ್ಟಿದ್ದೀವಿ, ಆ ಅಮೌಂಟು ಒನ್ ವೀಕಲ್ಲೇ ಕವರ್ ಆಗುತ್ತೆ. ಎರಡನೇ ವಾರ ಆ, ಲಾಭದಲ್ಲೇ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ ಇಡೀ ಟೀಮು. ಎಲ್ರಿಗೂ ಒಳ್ಳೆಯದಾಗಲಿ. Darshan ಸರ್ಗೆ ಆ, ಅದ್ಭುತವಾದಂಥ ಒಂದು ಓಪನಿಂಗ್ ಇದ್ದೇ ಇರುತ್ತೆ ಎಲ್ಲ ಸಿನಿಮಾದಲ್ಲೂ, ಅದನ್ನು ಮೀರಿ ಈ ಸಿನಿಮಾದಲ್ಲಿ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, ನಮಸ್ತೆ. ರಾಕ್ಲೈನ್ ಸರ್ಗೆ ಧನ್ಯವಾದಗಳು. ಆ, ಯಾಕೆಂದರೆ ಇಡೀ ಕರ್ನಾಟಕದಲ್ಲಿ ನಮ್ದು ಒಂದೇ ಭಾಗನ ಅವರು ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಆ, ಕೊಟ್ಟಿದ್ದಾರೆ. ಆ, ಅವ್ರಿಗೆ ತುಂಬ ಧನ್ಯವಾದಗಳು, ಇಡೀ ಟೀಮ್ಗೆ ಧನ್ಯವಾದಗಳು. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.